ನಮಲ್ಲಿ ಕೆಲವರ ಕುತ್ತಿಗೆ ಮೇಲೆ ಈ ರೀತಿ ಉಬ್ಬು ಇರೋದನ್ನು ನೀವು ನೋಡಿರ್ಬೋದು. ಆದರೆ ಈ ರೀತಿ ಯಾಕೆ ಇರುತ್ತೆ ಅಂತ ನಿಮಗೆ ಗೊತ್ತಾ? ಮತ್ತು ವಿಧಾನಸಭೆ ಚುನಾವಣೆಗೆ ಆಗಲಿ ಅಥವಾ ಲೋಕಸಭೆ ಚುನಾವಣೆಗೆ ಆಗಲಿ ಸ್ಪರ್ಧೆ ಮಾಡಬೇಕಂದ್ರೆ ಕೋಟಿಗಟ್ಟಲೆ ಹಣ ಖರ್ಚಾಗುತ್ತೆ ಅಂತ ನಮ್ಮೆಲ್ರಿಗೂ ಗೊತ್ತೇ ಇದೆ. ಅಂಥದ್ರಲ್ಲಿ ಒಂದು ಬಾರಿ ಅಲ್ಲ, ಎರಡು ಬಾರಿ ಅಲ್ಲ, ಬರೋಬ್ಬರಿ 200 ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿದ ವ್ಯಕ್ತಿ ಬಗ್ಗೆ ನಿಮಗೆ ಗೊತ್ತಾ? ಹಾಗೂ ಮ್ಯೂಸಿಯಂಗಳಲ್ಲಿರೋ ಗ್ಲಾಸ್ಗಳಿಗೂ ಮತ್ತು ನಾರ್ಮಲ್ ಗ್ಲಾಸ್ಗಳಿಗೂ ಇರೋ ವ್ಯತ್ಯಾಸದ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಸರ್ಪ್ರೈಸ್ ಆಗ್ತೀರಾ. ಮತ್ತು ಸಾಮಾನ್ಯವಾಗಿ ರಿಲ್ಯಾಕ್ಸೇಷನ್ಗಾಗಿ ನಾವು ಸಾಂಗ್ಸನ್ನು ಕೇಳೋದು ವಾಡಿಕೆ. ಆದರೆ ನೀವು ಯಾವತ್ತಾದರೂ ಪ್ರಾಣವನ್ನೇ ತೆಗೆಯೋ ಮಿಸ್ಟ್ರಿ ಸಾಂಗ್ ಬಗ್ಗೆ ಕೇಳಿದ್ದೀರಾ? ಹಾಗೂ ನೀವು ಯಾವತ್ತಾದರೂ ಸೇಮ್ ಟು ಸೇಮ್ ಮನುಷ್ಯರಂತೆ ಮಾತನಾಡೋ ಗಿಳಿ ಬಗ್ಗೆ ಕೇಳಿದ್ದೀರಾ? ಅಷ್ಟೇ ಅಲ್ಲದೆ ವಿದೇಶದಲ್ಲಿ ರೋಡ್ಸ್ಗಳ ಮೇಲೆ ಓಡಾಡೋ ಈ ರೀತಿಯ ರೋಡ್ ಟ್ರೈನ್ಸ್ಗೂ ಮತ್ತು ನಮ್ಮ ದೇಶಕ್ಕೂ ಇರೋ ಸಂಬಂಧದ ಬಗ್ಗೆ ನಿಮಗೆ ಗೊತ್ತಾದರೆ ನೀವು ಖಂಡಿತ ಆಶ್ಚರ್ಯ ಪಡ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ 1, ಸಾಮಾನ್ಯವಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸುವ ಅಭ್ಯರ್ಥಿಗಳು ಸೋತು ಹೋದರೆ ಮುಂಬರುವ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾರೆ ಮತ್ತು ಆ ಚುನಾವಣೆಯಲ್ಲೂ ಸಹ ಸೋತು ಹೋದರೆ ಮತ್ತೆ ಇನ್ನೊಮ್ಮೆ ಸಾಕಷ್ಟು ಹಣ ಖರ್ಚು ಮಾಡಿ ಆದರೂ ಸಹ ಇನ್ನೆರಡು ಬಾರಿ ಸ್ಪರ್ಧೆ ಮಾಡ್ತಾರೆ. ಆದರೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಕೆ ಪದ್ಮರಾಜನ್ ಅನ್ನೋ ತಮಿಳುನಾಡಿಗೆ ಸೇರಿದ ವ್ಯಕ್ತಿ ಮಾತ್ರ ಒಂದು ಬಾರಿ ಅಲ್ಲ, ಎರಡು ಬಾರಿ ಅಲ್ಲ, ಬರೋಬ್ಬರಿ 200 ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರಂತೆ. ಈ 200 ಚುನಾವಣೆಯಲ್ಲಿ ಇವರು ತಮಿಳುನಾಡಿನ ಆಗಿನ ಮುಖ್ಯಮಂತ್ರಿ ಜಯಲಲಿತಾ ವಿರುದ್ಧ, ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ವಿರುದ್ಧ, ಮಾಜಿ ರಾಷ್ಟ್ರಪತಿ ಅಬ್ದುಲ್ ಕಲಾಂ ವಿರುದ್ಧ ಮತ್ತು ಮಾಜಿ ಪ್ರಧಾನಿ PV Narasimha Rao ಮತ್ತು ವಾಜಪೇಯಿ ವಿರುದ್ಧ ಚುನಾವಣೆಗೆ ಸ್ಪರ್ಧಿಸಿದ್ದಾರಂತೆ. ಆದರೆ ಇವರ ದುರದೃಷ್ಟವಶಾತ್ ಇದುವರೆಗೂ ಇವರು ಒಂದು ಚಿಕ್ಕ ಗ್ರಾಮ ಪಂಚಾಯತಿ ಚುನಾವಣೆಗೂ ಸಹ ಗೆದ್ದಿಲ್ವಂತೆ. ಮತ್ತು ಮುಂಬರುವ ಕೇಂದ್ರದ ಚುನಾವಣೆಯಲ್ಲಿ ಇವರು ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ಸ್ಪರ್ಧಿಸಲಿದ್ದಾರೆ. ಈ ಸಾರಿ ಆದರೂ ಗೆಲ್ತಾರೋ ಇಲ್ಲವೋ ಅಂತ ಮುಂದಿನ ಚುನಾವಣೆಯಲ್ಲಿ ಕಾದು ನೋಡಬೇಕಾಗಿದೆ. ಫ್ಯಾಕ್ಟ್ ನಂಬರ್ 2, ಫ್ರೆಂಡ್ಸ್, ನೀವು ಗಮನಿಸಿದರೆ ಕೆಲವರ ಗಂಟಲಿನ ಮೇಲೆ ಈ ರೀತಿ ಉಬ್ಬು ಬಂದಿರುತ್ತೆ. ಈ ರೀತಿ ಯಾಕೆ ಆಗಿರುತ್ತೆ ಮತ್ತು ಇದರಿಂದ ಯಾವ ರೀತಿ ಹಾನಿಯಾಗುತ್ತೆ ಅಂತ ನಿಮಗೆ ಗೊತ್ತಾ? ಹೌದು, ಅಸಲಿಗೆ ಇದನ್ನು ಆಡಮ್ಸ್ ಆಪಲ್ ಅಂತ ಕರೀತಾರೆ. ಇದು ನಮ್ಮ ಧ್ವನಿಪೆಟ್ಟಿಗೆಯನ್ನು ಸುತ್ತುವರೆದ ಥೈರಾಯ್ಡ್ ಕಾರ್ಟಿಲೇಜ್ ಅನ್ನೋ ಭಾಗ ಮಾತ್ರ. ಪುರುಷರು ಪ್ರೌಢಾವಸ್ಥೆಗೆ ಬರುವಾಗ, ಅಂದರೆ ವಯಸ್ಸಿಗೆ ಬರುವಾಗ ದೇಹದಲ್ಲಿ ಆಗುವ ಹಲವು ಬದಲಾವಣೆಗಳಲ್ಲಿ ಇದೊಂದಾಗಿದ್ದು, ಇದು ಪುರುಷರ ಧ್ವನಿಪೆಟ್ಟಿಗೆ ಮೇಲೆ ಬೆಳೆಯುತ್ತೆ. ಸಾಮಾನ್ಯವಾಗಿ ಎಲ್ಲ ಪುರುಷರಿಗೂ ಟೆಸ್ಟೋಸ್ಟೆರಾನ್ ಹಾರ್ಮೋನ್ನಿಂದ ಧ್ವನಿಪೆಟ್ಟಿಗೆ ಮೇಲೆ ಈ ರೀತಿ ಉಬ್ಬು ಉಂಟಾಗಿರುತ್ತೆ. ಆದರೆ ಕೆಲವು ಪುರುಷರಿಗೆ ಮಾತ್ರ ಈ ಉಬ್ಬು ಹೆಚ್ಚಾಗಿ ಕಾಣುತ್ತೆ. ಇದಕ್ಕೆ ಕಾರಣ ಅವರ ದೇಹದಲ್ಲಿ ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಹೆಚ್ಚಾಗಿ ಸ್ರವಿಕೆಯಾಗಿರುತ್ತೆ ಮತ್ತು ಇದರಿಂದ ಯಾವುದೇ ರೀತಿಯಾಗಿ ಆರೋಗ್ಯಕ್ಕೆ ಹಾನಿಯಾಗೋದಿಲ್ಲ ಮತ್ತು ಮುಜುಗರ ಪಡುವವರು ಇದನ್ನು ಶಸ್ತ್ರಚಿಕಿತ್ಸೆ ಮೂಲಕ ಕಡಿಮೆ ಮಾಡಿಸಬಹುದು. ಫ್ಯಾಕ್ಟ್ ನಂಬರ್ 3, ಸಾಮಾನ್ಯವಾಗಿ ಗಿಳಿಶಾಸ್ತ್ರ ಹೇಳುವವರ ಹತ್ರ ಇರೋ ಗಿಳಿಗಳು ಮನುಷ್ಯರಂತೆ ಕೆಲವು ಪದಗಳನ್ನು ಮಾತನಾಡ್ತವೆ ಅನ್ನೋ ಸಂಗತಿ ಬಗ್ಗೆ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಪಕ್ಕ ಅನ್ನೋ ಗಿಳಿ ಮಾತ್ರ ವಿಚಿತ್ರ ಅನ್ನೋ ಥರ ಮನುಷ್ಯರ ಎಲ್ಲ ಪದಗಳನ್ನು ಮಾತನಾಡುತ್ತಂತೆ ಮತ್ತು ಮನುಷ್ಯರಂತೆ ನಿರರ್ಗಳವಾಗಿ ಸಂಭಾಷಣೆ ಮಾಡುತ್ತಂತೆ. ಅಷ್ಟೇ ಅಲ್ಲದೆ ವಿಶ್ವದಲ್ಲಿ ಮನುಷ್ಯರಂತೆ ನಿರರ್ಗಳವಾಗಿ ಮಾತನಾಡುವ ಏಕೈಕ ಪಕ್ಷಿ ಅಂತ ಇದಕ್ಕೆ Guinness Book of World Record ಕೂಡ ಸಿಕ್ಕಿದೆ.
ಫ್ಯಾಕ್ಟ್ ನಂಬರ್ 4, ನಾವು ಸಿನಿಮಾಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ವಿದೇಶಗಳಲ್ಲಿ ರೋಡ್ಗಳ ಮೇಲೆ ಓಡಾಡೋ ಟ್ರೈನ್ಗಳನ್ನು ನೋಡಿರ್ತೇವೆ. ಈ ರೀತಿಯ ರೋಡ್ ಟ್ರೈನ್ಗಳು ನಮ್ಮ ದೇಶದಲ್ಲಿಲ್ಲ ಅಂತ ಬೇಜಾರು ಪಡೋ ಅಗತ್ಯ ಇಲ್ಲ. ಯಾಕಂದರೆ ಡ್ರೈವರ್ಗಳೇ ಇಲ್ಲದೆ ಸ್ವಯಂಚಾಲಿತವಾಗಿ ಚಲಿಸೋ ರೋಡ್ ಟ್ರೈನ್ಗಳನ್ನು ನಮ್ಮ ದೇಶಕ್ಕೆ ಸೇರಿದ ವಿಜ್ಞಾನಿಗಳು ತಯಾರಿಸ್ತಾ ಇದ್ದಾರೆ. ಬೇರೆ ದೇಶಕ್ಕೆ ನಾವು ರೋಡ್ ಟ್ರೈನ್ಗಳನ್ನು ತಯಾರಿಸಿ ಕೊಡ್ತೇವೆ ಅಂದರೆ ನಮ್ಮ ದೇಶದಲ್ಲೂ ಕೂಡ ಅತಿ ಶೀಘ್ರದಲ್ಲಿ ಈ ರೀತಿಯ ರೋಡ್ ಟ್ರೈನ್ಗಳು ಓಡಾಡೋದು ಪಕ್ಕ ಅಂತಾನೆ ಹೇಳ್ಬೋದು. ನಿಜಕ್ಕೂ ನಮ್ಮ ದೇಶ ನಮ್ಮ ಹೆಮ್ಮೆ ಅಲ್ವಾ? ಫ್ಯಾಕ್ಟ್ ನಂಬರ್ 5, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಇವರ ಹೆಸರು ರೆಸೋ ಸೆರೆಸ್ ಅಂತ. ಫ್ರೆಂಚ್ ದೇಶಕ್ಕೆ ಸೇರಿದ ಇವರು ಒಬ್ಬ ಫೇಮಸ್ ಸಿಂಗರ್ ಮತ್ತು ಸಾಂಗ್ ರೈಟರ್. ಈ ರೀತಿ ಒಂದು ಬಾರಿ 1931ರಲ್ಲಿ ಇವರು ಗ್ಲೂಮಿ ಸಾಂಗ್ ಅನ್ನೋ ಒಂದು ಹಾಡನ್ನು ಬರೀತಾರೆ. ಅನಂತರ ಈ ಸಾಂಗ್ ರಿಲೀಸ್ ಆದಮೇಲೆ ವಿಚಿತ್ರ ಅನ್ನೋ ಥರ ಹಾಡನ್ನು ಕೇಳಿದ 100 ಜನ ಹಾಡು ಕೇಳಿದ ನಂತರ ಆತ್ಮಹತ್ಯೆ ಮಾಡಿಕೊಳ್ತಾರೆ. ಅನಂತರ ಈ ರೀತಿ ಆತ್ಮಹತ್ಯೆ ಮಾಡಿಕೊಳ್ಳುವವರ ಸಂಖ್ಯೆ ಉಲ್ಬಣಗೊಂಡಾಗ ಪೊಲೀಸರು ಈ ಸೂಸೈಡ್ ಸಾಂಗನ್ನು ಕೇಳಿ ಆತ್ಮಹತ್ಯೆ ಮಾಡಿಕೊಳ್ಳುವವರನ್ನು ತಡೆದು ಯಾಕೆ ಈ ಸಾಂಗನ್ನು ಕೇಳಿದ ಮೇಲೆ ಸೂಸೈಡ್ ಮಾಡಿಕೊಳ್ತಿದ್ದಾರೆ ಅಂತ ಕೇಳ್ತಾರೆ. ಆಗ ಸೂಸೈಡ್ ಅಟೆಂಪ್ಟರ್ಸ್ ರೇಡಿಯೋದಲ್ಲಿ ಈ ಸಾಂಗನ್ನು ಕೇಳಿದಾಗ ಮನಸ್ಸಿನಲ್ಲಿ ಒಂದು ರೀತಿಯ ಆಂದೋಲನ ಉಂಟಾಗಿ ಯಾವುದೋ ಶಕ್ತಿ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರೇರೇಪಿಸ್ತಾ ಇತ್ತು ಅಂತ ಹೇಳ್ತಾರೆ. ಅನಂತರ ಈ ಸಾಂಗನ್ನು ಬ್ಯಾನ್ ಮಾಡಲಾಗುತ್ತೆ. ನಂಬೋದಕ್ಕೆ ಅಸಾಧ್ಯವಾದರೂ ಸಹ ಇದು ಸತ್ಯ ಸಂಗತಿ. ಫ್ಯಾಕ್ಟ್ ನಂಬರ್ 6, ತಾವು ಮ್ಯೂಸಿಯಂಗಳಲ್ಲಿ ವಸ್ತುಗಳನ್ನು ಗ್ಲಾಸ್ಗಳಲ್ಲಿ ಸಂರಕ್ಷಿಸಿ ಇಟ್ಟಿರೋದನ್ನು ನೋಡಿಯೇ ಇರ್ತೀರಾ. ಆದರೆ ಮೇಲ್ನೋಟಕ್ಕೆ ಆ ಗ್ಲಾಸ್ಗಳೆಲ್ಲ ಸಾಮಾನ್ಯ ಗ್ಲಾಸ್ಗಳಂತೆ ಕಂಡರೂ ಸಹ ಅವು ಒಂದು ರೀತಿಯ ಯುನಿಕ್ ಗ್ಲಾಸ್ಗಳಾಗಿರ್ತವೆ. ಹೌದು, ಅಸಲಿಗೆ ಈ ಮ್ಯೂಸಿಯಂನಲ್ಲಿರೋ ಗ್ಲಾಸ್ಗಳಿಗೂ ಸಾಮಾನ್ಯ ಗ್ಲಾಸ್ಗಳಿಗೂ ಇರೋ ವ್ಯತ್ಯಾಸ ಈ ರೀತಿ ಇರುತ್ತೆ. ಎರಡರ ಮಧ್ಯೆ ವ್ಯತ್ಯಾಸ ಇದೆಯಲ್ವಾ? ಫ್ಯಾಕ್ಟ್ ನಂಬರ್ 7, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ವ್ಯಕ್ತಿ ಹೆಸರು ಗಾರ್ಡಿಯನ್ ರಾಮ್ಸಾಯಿ ಅಂತ. ವಿದೇಶಕ್ಕೆ ಸೇರಿದ ಈ ವ್ಯಕ್ತಿ ತಾನು ಜೈಲಿನಲ್ಲಿ ಇದ್ದು ಒಬ್ಬ ಧನವಂತ ವ್ಯಕ್ತಿಯಾಗಿದ್ದಾನೆ. ಹೌದು, ಸಾಮಾನ್ಯವಾಗಿ ಜೈಲಿನಲ್ಲಿರೋ ಅಪರಾಧಿಗಳಿಗೆ ಕಷ್ಟಕರವಾದ ಕೆಲಸಗಳನ್ನು ಕೊಡಲಾಗುತ್ತೆ. ಆದರೆ ಈ ವ್ಯಕ್ತಿ ಮಾತ್ರ ಜೈಲಿನಲ್ಲಿ ಇದ್ದು ಅಲ್ಲಿನ ಸಿಬ್ಬಂದಿಗಳಿಗೆ ಲಂಚ ಕೊಟ್ಟು ಅಲ್ಲಿನ ಕಿಚನಲ್ಲಿ ಬೇಕರಿ ಪದಾರ್ಥಗಳನ್ನು ತಯಾರಿಸಿ ಹೊರಗಡೆ ಮಾರೋದಕ್ಕೆ ಕೊಡ್ತಿದ್ದಂತೆ. ಮತ್ತು ಆ ಪದಾರ್ಥಗಳಿಂದ ಬಂದ ಹಣದಲ್ಲಿ ಸ್ವಲ್ಪ ಕಮಿಷನನ್ನು ಜೈಲು ಸಿಬ್ಬಂದಿಗಳಿಗೆ ಕೊಟ್ಟು ಉಳಿದ ಎಲ್ಲ ಹಣವನ್ನು ತಾನೇ ಇಟ್ಕೊಳ್ತಿದ್ದಂತೆ. ಈ ರೀತಿ ಆ ಬಿಸ್ನೆಸ್ಸಲ್ಲಿ ಲಾಭ ಕಂಡ ಈತ ಜೈಲಿನಿಂದ ಹೊರಬಂದು ಈಗ ಇದೇ ವ್ಯಾಪಾರದಲ್ಲಿ ಕೋಟಿಗಟ್ಟಲೆ ಹಣ ಗಳಿಸಿದ್ದಾನೆ. ಮತ್ತು ಈಗ ಈತ ಒಬ್ಬ TV channel star ಕೂಡ ಹೌದು.